ಎಲ್ಲಾ ಕರ್ನಾಟಕ ಜನತೆಗೂ ನಾಗರ ಪಂಚಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತ ಇವತ್ತು ಫ್ರೆಂಡ್ಶಿಪ್ ಡೇ ಐತಿ. ಎಲ್ಲಾ ನನ್ನ ಫ್ರೆಂಡ್ಸಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ರೀ. ಆರಿಫಾ, ಮಸ್ತ್ ಆಗೈತಮ್ಮ ಸಾರಿ. ಸೀರೆ ನೋಡ್ರಿ ನನ್ನ ಮಗಳಿಗೆ ಎಷ್ಟು ಚಂದ ಆಗೈತ್ರಿ ಅಂತ ಹೇಳಂದ್ರಿ.
ಚಂದಾಗೈತೆ.
ಚಂದ ಆಗೈತೆ ನೋಡಮ್ಮ, ಮಸ್ತ್ ಐತಿ.
ಪಂಚಮಿ ಸ್ಟಾರ್ಟ್ ಆಗೈತಲ್ಲ ಮಮ್ಮಿ?
ಪಂಚಮಿ ಸ್ಟಾರ್ಟ್ ಆತಮ್ಮ ಇವತ್ತು, ಅಮಾಸಿ ಸ್ಟಾರ್ಟ್ ಆತಲ್ಲ.
ಇವತ್ತಿಂತ್ರ 5 ದಿನ ಅಲ್ಲ?
ಹಾಂ.
ಇವಾಗ ನಾವು ಇದು ಮಾಡತ್ತೀವ್ರಿ, ಶೇಂಗಾ ಉಂಡಿ, ಉಂಡಿ ಥರ ಥರದ ಉಂಡಿ ರೀ ಮಾಡತ್ತೀವ್ರಿ.
ಹಾಂ, ಎಳ್ಳು ಉಂಡೆ ಹಾಂ ಮಾಡಾತ್ತೀವಿ ರೀ. ಆಮೇಲೆ ಕಡೆ ಚೂಡ ಮಾಡ್ಬೇಕಂತ ಅನ್ಕೊಂಡಿವ್ರಿ, ಅದನ್ನೊಂದು ಮಾಡ್ತೀವಿ ರೀ. ಮಾಡಿ ಇವತ್ತು ನಿಮ್ಮ ಜೋಡಿ ನಾವು ಶೇರ್ ಮಾಡ್ಕೊತೀವಿ ನಾಗರ ಪಂಚಮಿ ಹಬ್ಬದ್ರಿ. ನಾವೆಲ್ಲ ಹೆಂಗೆ ಉಂಡೆ ಕಟ್ತೀವಿ ಹೆಂಗಿಲ್ಲ ಅಂತೇಳಂದು ತೋರಿಸ್ತೀವಿ ಫ್ರೆಂಡ್ಸ. ಮತ್ತು ನೀವು ಕಮೆಂಟ್ ಮಾಡಿ ಹೇಳ್ರಿ, ಹಿಂಗೆ ಮಾಡಬೇಕಿತ್ತು ಹಿಂಗೆ ಮಾಡಬೇಕಿತ್ತು ಅಂತೇಳಿ ಅಂದ್ರೆ ನಾವು ಕಲ್ಕೊಂತೀರಿ ಮತ್ತು ನಮ್ಗೆ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ ನೋಡಿರಿ. ಹಾಗಾಗಿ ಫ್ರೆಂಡ್ಸ, ಇವಾಗ ಏನು ಮಾಡೋಣಪ್ಪ ಅಂದ್ರೆ ಫಸ್ಟಿಗೆ ನಾವು ಎಳ್ಳು ಉಂಡೆ ಮಾಡ್ಕೊಂಬಿಡನ್ರಿ. ಇವಾಗ ನೋಡ್ರಿಪ್ಪ, ಇವು ಶೇಂಗಾ ರೀ. ಮೊದಲ ನಾವು ಬೆಲ್ಲದ ಆನ ಹಿಡಿಯೋಕಿನ ಮುಂಚೆಗೆ ಏನು ಮಾಡೋಣಪ್ಪ ಅಂದ್ರೆ ಶೇಂಗಾ ಹುರ್ಕೊಂಬಿಡನ್ರಿ. ಶೇಂಗಾ ಹುರ್ಕೊಂಡು ಸ್ವಚ್ಛ ಮಾಡಿದ್ರತ್ರಿ. ಹಂಗಾಗಿ ಶೇಂಗಾ ಹುರ್ಕೊಂಡ್ರಿ. ನಮ್ಮ ಆರಿಫ ನೋಡ್ರಿ, ಈಗ ಶೇಂಗಾ ಹುರಿತಾಳ್ರಿ ಆರಿಫ ರೀ.
ನಾ ಶೇಂಗಾ ಹುರಿತೇನ್ರಿ, ಮತ್ತು ನಾನೇ ಏನಾರ ಮಾಡ್ಬೇಕಲ್ಲ, ಸೀರೆ ಉಟ್ಕೊಂಡು ಸುಮ್ ಕುಂತ್ರ ಆಗಲ್ಲ.
ಹಾಗೆ ಸೀರೆ ಉಟ್ಕೊಂಡು ಸುಮ್ಮನೆ ಕುಂದ್ರಾಕ ಬರತ್ತೆ, ಯಾಕೆ ಬರಂಗಿಲ್ಲ?
ಚಲೋ ಆಕೈತಿ ಕೆಲಸ ಮಾಡಾಕ, ಕೆಲಸ ಮಾಡೋದ್ರ ಚಲೋ ಆಕೈತಿ.
ಹಾಂ, ರೂಢಿ ಆಕೈತವ ಸೀರೆ ಉಟ್ಕೊಂಡು ಹೆಂಗೆ ಮಾಡ್ಬೇಕು ಕೆಲಸನ ಅಂತ.
ಹ್ಮ್
ಹಾಂ, ಇವಾಗ ನೋಡ್ರಿ ಶೇಂಗಾ ಕೆಂಪ ಹುರಿಯಾಕತ್ತು. ಇನ್ನೊಂಚೂರು ಕೈಯಾಡಿ ಇದು ಮಾಡಿಬಿಡಮ್ಮ ರೀ.
ಇಲ್ಲೇ ಶೇಂಗಾ ಕೆಂಪಗಾಗಿ ಹುರಿದ್ರಿ, ತಕೊಂಬಿಡೋಣ ಈಗ ಇದು.
ತಕೊಂಡು ಈಗ ಏನು ಮಾಡೋಣಪ್ಪ ಅಂದ್ರೆ ಎಳ್ಳು ಹುರಿಯನ ಈಗ ಮತ್ತೆ.
ಬಾಳ್ಗ. ಹಾಂ,
ನಾವು ತಕೊಂಬಿಡು.
ಇದಾಗ ತಗೊಳ್ಳೆ.
ತಕೊ. ಈಗ ಎಳ್ಳು ಹುರಿಯನ್ರಿ. ಎಳ್ಳುಂಡೆ ಅಂತ ಭಾಳ ಇದು ಟೇಸ್ಟ್ ಆಗ್ತಾವ್ರಿ, ಆದ್ರೆ ಹೀಟ್ ಜಾಸ್ತಿ ರೀ ಎಳ್ಳುಂಡಿ ರೀ. ಹಾಗಾಗಿ ಹೊಟ್ಲಿ ಪಟ್ಲಿ ಇದ್ದವ್ರಿಗಂತೂ ತಿನ್ನೋಕನ ಹೋಗ್ಬೇಡ್ರಿಪ್ಪ, ಬೇಡ ಬೇಡ್ರಿ. ಶೇಂಗಾದ ಉಂಡೆ ಅವಾದ್ರ ನಡಿತಾವೆ, ಬೇಸನ್ ಉಂಡೆ ಶೇಂಗಾದ ಉಂಡೆ ನಡಿತಾವೆ ಅಂಥವು ತಿನ್ರಿ. ಇದ್ರೊಳಗೆ ಏನಿಲ್ಲ ರೀ, ಎಲ್ಲ ಮೊದ್ಲು ಸ್ವಚ್ಛ ಮಾಡಿದ್ದೆ ನಾನು. ಇವು ಜಲ್ದಿ ಹುರಿದು ಬಿಡ್ತಾವ್ರಿ, ಪಟ ಪಟ ಕೈ ನಾವು ಹೊತ್ತಿಸ್ಬಾರ್ದು ಮತ್ತೆ ಅವ್ನು.
ಹಾಂ ಹಾಂ,
ಇವಾಗ ನೋಡ್ರಿ ಎಳ್ಳು ಹುರಿದು ಹಾಕ್ಬಿಡಮ್ಮ, ಸಾಕು ಹೊತ್ತವು.
ಸಾಕಾ?
ಹಾಕೋದ್ರೊಳಗೆ ಚಟ್ ಚಪಟ ಚಟ್ ಚಟ ಅಂತಾವು.
ಮತ್ತೆ
ಮತ್ತೇನು ಬೇಡ, ತೆಗೆದ್ಬಿಡಿ ಅದನ್ನ. ಇಲ್ಲಿ ನೋಡ್ರಿಪ್ಪ ಬೆಲ್ಲ ಇದು. ಇದಕ್ಕೆ ಏನು ಮಾಡೋಣಪ್ಪ, ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಈಗ ಏನು ಮಾಡೋಣ, ಕುದಿಯಕ್ಕೆ ಇಟ್ಬಿಡೋಣ ಇದನ್ನ. ಇಲ್ಲಿ ನೋಡ್ರಿ ಇವಾಗ ಎಳ್ಳು ತಣ್ಣಗದು. ಈಗ ಏನು ಮಾಡೋಣಪ್ಪ ಅಂದ್ರೆ ಇದ್ರೊಳಗೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೊಳ್ಳೋಣ. ಪುಟಾಣಿ ಹಿಟ್ಟು ಇದು. ಆಮೇಲೆ ಕಡೆ ಎಲೆಕಾಯಿ ಇದು ಎಲೆಕಾಯಿ, ಕೊಬ್ಬರಿ, ಒಣಸೊಂಟಿ ಅದೆಲ್ಲ ನಾವು ಮಿಕ್ಸ್ ಮಾಡಿ ಇಟ್ಟದ್ದೈತ್ರಿ. ಅಂದ್ರೆ ಇದಕ್ಕೆ ಬೇಕಾಗಿತ್ತಲ್ರಿ ನಮಗೂ ಚೊಂಗ್ಯಕ್ಕೆ ಅವಾಗಿಂದ ಇದು ಕೊಬ್ಬರಿ ಸೂಸ್ಲಾರಿ ಎಲ್ಲ ಕಡೆ ಮಿಕ್ಸ್ ಮಾಡಿ ಇಟ್ಟದ್ದೈತ್ರಿ. ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಹಾಕೊಂಬಿಡೋಣ ಇದನ್ನ ಇದ್ರೊಳಗೆ ಸ್ವಲ್ಪ ಕೊಬ್ಬರಿ ಸೂಸ್ಲ.
ಇಲ್ಲಿ ಬೆಲ್ಲ ಕರ್ಗಾತೈತಿ ಮಮ್ಮಿ ಹಗರ್ಕ್.
ಈಗ ಏನು ಮಾಡೋಣ ಅಂದ್ರೆ ಮಿಕ್ಸ್ ಮಾಡ್ಕೊಂಬಿಡೋಣ.
ಈ ಥರ ಮಿಕ್ಸ್ ಮಾಡ್ಬಿಡೋಣ್ರಿ.
ಮಮ್ಮಿ, ನಾನು ಊರಾಗ ಮಸ್ತ್ ಅಲ್ಲ ಉಂಡೆ ಮಾಡೋದು.
ಅಯ್ಯೋ, ಅಲ್ಲಿ ಮಸ್ತಮ್ಮ, ಅಲ್ಲಿ ಭಾರಿ ಮಾಡ್ತಾರಲ್ಲಿ ಎಲ್ಲಾ ಥರದ ತಂಬಿಟ್ಟ ಅಂತ ಹೇಳಿ ಮಾಡ್ತಾರಮ್ಮ, ಗೋಧಿ ಹಿಟ್ಟಿನ.
ಜೋಕಾಲಿ ಅದೆಲ್ಲ ಕಟ್ತಾರಲ್ಲ. ಮಮ್ಮಿ, ನಾವು ಇಲ್ಲಿ ಜೋಕಾಲಿ ಕಟ್ಟಂತೇಳಿ.
ಅಯ್ಯೋ, ಜೋಕಾಲಿ ಎಷ್ಟು ಚಂದ ಆಡ್ತಿದ್ವಿ ಗೊತ್ತೇನ್ರಿ ಫ್ರೆಂಡ್ಸ್?
ಇಲ್ಲಿ ಜೋಕ ಯವ್ವ, ನಾವು ಮಸ್ತ್ ಆಡ್ತಿದ್ವಿ.
ನನಗ್ರ ನೆನಪು ಬರಾಕತೈತ್ರಿ ನನಗ.
ನನಗೂ.
ಆ ಕಡೆ ಒಬ್ರು ನಮ್ ಗೆಳತಿ, ಈ ಕಡೆ ಒಬ್ರು, ನಾವು ಕುತ್ಕೊಂಡು ಒಬ್ರು ತೂಗ್ತಿದ್ರಿ. ಒಂದ ಸಲ ಅವ್ರ ಒಬ್ರು ತೂಗ್ಬಿಟ್ರೆ ಮುಗೀತ, ನಾವೇ ಕುಂತು ಜೀಕ ಹೊಡಿಬೇಕ್ರಿ.
ಜಿಗ್ತಾ ಹೊಡಿತಿದ್ವಿ, ಜಿಗ್ತಾ ಹೊಡಿತಿದ್ವಿ.
ಅವ್ರು ಆ ಕಡೆ ಕುಂತು ಜೀಕ ಹೆಂಗ್ ಹೋಗಿತ್ರಿಪ್ಪ. ಅಯ್ಯೋ, ಅದನ್ನ ನೆನಸ್ಕೊಳಂಗಿಲ್ಲ ರೀ.
ವಾ,
ಅಷ್ಟು ಚಂದ ನಾವು ಜೋಕಾಲಿ ಆಡ್ತಿದ್ವಿ, ಉಂಡಿ ತಿನ್ಕೊಂತ ಹೋಗಿದ್ವಿ ರೀ.
ಇಲ್ಲೊಂದ್ ಗಿಡ ಐತಿ, ಕಟ್ಟುವರ ಬಾ ಮಮ್ಮಿ. ತೆಂಗಿನಕಾಯಿ ಗಿಡ.
ಮತ್ತ ಸಸಿ ಹಾಕರಿ, ನಾವು ಸಸಿ ಅಂತಿದ್ರಿಪ್ಪ ಅವಾಗ. ಸಸಿ ಅನ್ನೋದು ಗೊತ್ತೈತ್ರಿ, ಇವಾಗ ಸಸಿ ಅನ್ನಕತ್ತೀನಿ ಬಿಟ್ರನ. ಅಮ್ಮ, ನಾನ್ ನಮ್ಮ ಹೇಳಿದ್ದೆ, ಅವ್ಯ ನಾನು ಗೋಧಿ ಗಿದಿ ಏನ್ರ ಕೊಡ್ ನನಗ, ನಾನು ಸಸಿ ಹಾಕ್ತೀನಿ ಸಸಿ ಹಾಕ್ತೀನಿ ಅಂತಂದು. ನಮ್ಮ ಮತ್ತೆ ಯಾರ ಮನೆಗೆ ಇದ್ದಾರ ಮನೆ ಕಡೆ ತಗೊಂಬಂದು ಕೊಡೈಕ್ರಿ. ಅವನ್ ಕತ್ತಲ್ದಾಗ ಇರ್ತಿದ್ವಿ, ಕೆಳಗು ಮಣ್ಣು ಹಾಕಿ ಅದನ್ನ ಅವನ್ನೆಲ್ಲ ನೆವಣಕ್ಕೆ ಆಗ್ಲಿ, ನೆವಣಿಕೆಲ್ಲ ನೆವಣಿ, ಆಮೇಲೆ ಕಡೆಲ್ಲ ಗೋಧಿ ಭತ್ತದ್ದು ಭಾರಿ ಚಂದ ಆಗೋರಿ ಹಳದಿಯಾಗಿ. ಹಂಗ ನಾವು ಸಸಿ ಹಾಕ್ತಿದ್ವಿ ರೀ. ಅವನ್ನೆಲ್ಲ ದೇವ್ರಿಗೆ ಇಡ್ತಾರಂತ್ರಿ. ನಮ್ಮ ಮನಿಯೊಳಗೆ ಹಾಲು ಒಯ್ತಿದ್ದಿಲ್ರಿ, ಅಂದ್ರ ಯಾರೋ ತೀರ್ಕೊಂಡಿದ್ರಂತ್ರಿ ಹಬ್ಬದ ದಿನ, ಹಂಗಾಗಿ ಹಾಲು ಒಯ್ಯಂಗಿಲ್ಲ ನಮ್ಮ ಮನಿಯೊಳಗ, ಬಿಟ್ಬಿಟ್ಟಾರೆ ಹಾಲು ಒಯ್ಯೋದು. ಮಾಡ್ತೀವಿ, ಎಲ್ಲಾ ತರ ಹಬ್ಬನೂ ಮಾಡ್ತೀವಿ, ಮನಿಯೊಳಗೆಲ್ಲ ಪೂಜೆ ಮಾಡ್ತೀವಿ ನಾವು ಅಲ್ಲಿ. ಮತ್ತ ಗೋಧಿ ಹಿಟ್ಟಿನೂ ಅಂದ್ನಲ್ಲ ನಾನು, ಎಷ್ಟು ಚಂದ ಮಾಡ್ತಾರೆ ಗೊತ್ತೇನ್ರಿ? ಅವನ ಹುರಿದು ಮಾಡಿ ಬೆಲ್ಲ ಹಣ ಹಿಡಿದು ಅಷ್ಟು ರುಚಿ ಹಾಕೋರಿ ಅವು ಗೋಧಿ ಹಿಟ್ಟಿನ ತಂಬಿಟ್ಟು ಅಂತ ಹೇಳಿ ನಮ್ಮವ್ರಿ ಅಂಥವೆಲ್ಲ ಮಾಡ್ತಾರ್ರಿ. ಸೂಪರ್ ರೀ ಹಳ್ಳಿ ಒಳಗಂತ ಇದು.
ಅಲ್ಲಿ ಜೋಕಾಲಿ ಕಟ್ಟಿದ್ರ ಮಮ್ಮಿ, ನಾವು ಆಡ್ತಿದ್ವಿ.
ಹಾ, ಅಯ್ಯೋ, ಜೋಕಾಲಿದಂತೂ ನೆನ್ಸ್ಕೊಳಂಗಿಲ್ಲ ರೀಪ. ಉಂಡಿ ತಿನ್ಕೊಂತ ಜೋಕಾಲಿ ಆಡಕ್ ಹೋಗ್ಬಿಡ್ತಿದ್ವಿ ನಾವು.
ಅರ್ಶಿ ಅಲ್ಲೇ ಬಿದ್ದು ಬಿಟ್ಟಿಲ್ಲ ರಾಜ್ಯನ್ಯಾಗ ಆಡಕ್ ಹೋಗಿ ಸಣ್ಣಕ್ಕಿದ್ದಾಗ.
ಹಾ, ಹೌದಾ ಅರ್ಷಿಯ?
ಇಲ್ಲವಾ.
ಆಕಿಗೆ ನೆನಪಿಲ್ಲ.
ಹಾ, ನಿಂಗೆ ನೆನಪೈತೇನ? ನೋಡ್ರಿ, ಬಿದ್ದಿದ್ರಂಚೂರು. ನಾವ್ ಒಂದ್ ದಿನ ಬಿದ್ದಿಲ್ರಿಪ್ಪ ಜೋಕಾಲಿಗಂತ, ಅಷ್ಟು ಜೋರ್ ಜೀಕ ಹೋಗಿದ್ವಿ ನಮ್ಮ.
ನಾನಲ್ಲವಾ, ಅದು ಅರ್ಶಿ ಜೋಕಾಲಿ ಆಡೋಬೇಕಾರಲ್ಲ, ಬರೋಬೇಕಾರ.
ಇದಕ್ ಹಾಕಿ ನೋಡೋಣ ಅಣ್ಣ ಬಂತನ. ಯಾಕಂದ್ರ ಅಣ್ಣನು ಗಟ್ಟಿ ಆಗ್ಬಾರ್ದ್ರಿಪ್ಪ ಬಾಳ, ಮತ್ತ್ ಗುಣ್ಕಂತ ಹೋಗ್ಬೇಕು. ನಮ್ಮೂರಾಗ ಹಂಗ ಮಾಡ್ತಾರೆ ನಮ್ಮವ್ರ, ಬಾಳ ಏರ್ ಹಿಡಿದು ಬಿಡ್ತಾರೆ ಅಣ್ಣಾರಿ ಅವ್ರು. ಅವ್ರದ್ದು ಅಯ್ಯೋ ಸಾಕಮ್ಮ, ನಮ್ದು ಸಾಕು.
ಸಾಕಾ?
ತಂಬಲ್ಲಿ ಹ್ಞೂ ಇದನ್ನ ಕೊಡಿರಿ, ಅದನ್ನ ಕೊಡಿರಿ, ತಂಪಟ್ಟನ್ ತಂಬ. ಇವಾಗ ಏನು ಮಾಡ್ರಿ, ಇದನ್ನ ಹಾಕೊಂಬಿಡೋಣ ಇದ್ರೊಳಗೆ.
ಅವ್ವ.
ಇದ್ರೊಳಗೆ ಹಾಕೊಂಡು ಪಟ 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 ಕೈಯಾಡಿ ಕಟ್ಟನ್ರಿ ಈಗ.
ಪಟ ಪಟ ಕಟ್ಟಬೇಕೇನು ಮಮ್ಮಿ ಇದು?
ಮತ್ತೆ ತಂಬ ಚಮಚ ಎಲ್ಲಿಟ್ಟು ಅದನ್ನ ಇದನ್ನ ಕೈಯಾಡನ್ರಿ ಹಿಂಗೆ.
ಬಿಸಿ ಇದೆ.
ಬಿಸಿ ಇರತ್ತೆ ಮತ್ತದು. ಇಲ್ಲಿ ನೋಡ್ರಿ, ಇವಾಗ ಈ ಥರ ಕೈ ಆಡ್ಕೊಂಡು ಹೋಗ್ಬೇಕು. ಅಂದ್ರೆ ಹಿಟ್ಟು ಹಾಕಿದ್ರೆ ಇನ್ನೊಂದು ಸ್ವಲ್ಪ ಪುಟಾಣಿ ಹಿಟ್ಟು ರೀ, ಅದು ನಮ್ದು ಬೆಲ್ಲದ ದಾಣಿ ಇತ್ತಲ್ರಿ, ಜಾಸ್ತಿ ಆಗಿತ್ತದ. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಮಾಡಿದ್ರಿ ಇವಾಗ ಮಸ್ತ್ ಹದ ಆತ್ರಿ ನಮ್ದು ಉಂಡೆ ಕಟ್ಟೋದು. ಈಗ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಪಟ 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 ಅಂತ ಹೇಳಿ ಕಟ್ಬಿಡನ್ರಿ.
ನಾನು ಕಟ್ತೀನಿ ಕೊಡುವ.
ಇಲ್ಲ ತಂದ್ರೆ ಗಟ್ಟಿ ಆಕೈತ್ರಿ. ಅದ್ರಾಗ ಇದು ನೀರು ಹಾಕಮ್ಮ ಇಷ್ಟು ಬುಟ್ಟಿ ಒಳಗೆ.
ಹಚ್ಕೊಂಡ್ರೆ ಹಚ್ಕೊಂಡ್ ನೀರು ಇಲ್ಲ ತಂದ್ರೆ ಬಿಟ್ರೆ ಬಿಟ್ರೆ ನಡ್ತೈತ್ರಿ. ಈ ಥರ ಕಟ್ಕೊಂಬಿಡನ್ರಿ.
ಆಗತ್ತಾವ ಅವು?
ಗೊತ್ತಾಗಲ್ಲ ನಮ್ಮ ನೋಡು.
ಆತ್ರ ಮಮ್ಮಿ ನೀರು ಹಚ್ಕೊಲಾರ್ದ.
ಈ ಥರ ಕಟ್ಕೊಳ್ಳೋದು. ನಮ್ಮವ್ರು ಎರಡು ಕೈಲಿ ಹಂಗೆ ಪಟ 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 ಕಟ್ತಾರೆ, ಮತ್ತು ಗಟ್ಟಿ ಆಗ್ಬಾರ್ದು ಅಂತ ನೋಡ್ರಿ. ಈ ಥರ
ಕುಡಿ, ನಾನು ಕೊಡ್ತೇನೆ ಪಟ ಪಟ.
ಅದೇ ರೀ, ಈ ಥರ ಮಾಡೋದು.
ಎಳ್ಳುಂಡಿ ರೆಡಿ ಆದು ರೀ ನಮ್ಮ ಮಮ್ಮಿ.
ಮಸ್ತ್ ರೆಡಿ ಆಗ್ಯಾವಲ್ಲ?
ಎಳ್ಳುಂಡಿ ರೆಡಿ ಆದು.
ರೆಡಿ ಅದು. ಈಗ ಶೇಂಗಾದ ಉಂಡೆ ಮಾಡೋಣ.
ಈಗ ಶೇಂಗಾ ಉಂಡಿ ಬೆಲ್ಲ ಜಜ್ಕೊಳ್ಳೋಣ್ರಿ ಫಸ್ಟ್.
ಬೆಲ್ಲ ಜಜ್ಜಿ ಅಂದ್ರೆ ಅದ ಗೊತ್ತೈತೆ. ಹಾಕ್ಲೇ ಇದನ್ನ?
ಹಾಂ, ಅದು ಅನ್ನ ಮಾಡ್ಕೋಬೇಕೇನು ಮಮ್ಮಿ?
ಹಾಂ ಹಾಂ, ಮತ್ತು ಅದನ್ನ ಅನ್ನ ಮಾಡ್ಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬೇಕು. ಮತ್ತೆ ಈಗ ಮತ್ತೊಂದು ಸ್ವಲ್ಪ ನೀರು ಹಾಕಿ ಮತ್ತೆ ಮಾಡಕ್ಕೆ ಇಡ್ಬೇಕು ಈಗ. ನೀ ಕೈ ಬಲ್ಲ ಆ ಕಡೆ ಕುತ್ಕೊಂಡು ನಾ ಶೇಂಗಾ ಇದನ್ನ ಮಾಡ್ತೀನಿ, ನಾನು ಸ್ವಚ್ಛ ಮಾಡ್ಕೊಂತೀನಿ. ಜಲ್ದಿ ಜಲ್ದಿ ಹಾಕೋರಿ ಉಂಡೆ ಮಾಡೋದು ಏನು ಲೇಟ ಇಲ್ರಿಪ್ಪ. ಬಂದವ್ರಿಗಂತೂ ಲೇಟನ ಆಗಂಗಿಲ್ಲ ಉಂಡಿ ರೀ. ಅಂಗಡಿಯಾಗಿಂತ ಯಾಕೆ ತೊಗೊಂಬರೋದ್ರಿ ಮನೆ ಒಳಗೆ ಈ ರೀತಿ. ನಾನು ಅದಕ್ಕೆ ಮೊದಲು ತೋರ್ಸಾಕತ್ತೀನಿ, ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ಲಿ, ಮನೆ ಒಳಗೆ ಮಾಡ್ಕೊಲಿ ಅಂತ ಹೇಳಂದ್ರಿ. ಸ್ವಲ್ಪ ಹಣ ಅದು ನಾವು ಹಾಕಿದ್ದು ಜಾಸ್ತಿ ಆಯ್ತು, ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿದ್ರಿ, ಕರೆಕ್ಟ್ ಆತು. ಕಟ್ಟಿದ್ವಿ ನೋಡ್ರಿ ಹೆಂಗದ್ರಿ, ಮಸ್ತ್ ಆದ್ರಿ. ಹೌದ್ರಿ ನೋಡ್ರಿ ಲಡ್ಡು ಹೆಂಗಾದ್ರ ಲಡ್ಡು ನಮ್ಮ ಸೂಪರ್ ಆದ್ರಿ.
ಆ ಮಮ್ಮಿ, ಶೇಂಗಾ ಉಂಡಿ ಮಾಡೋದು ಮಸ್ತ್ ಈಜಿ ಐತೆ ನೋಡಿ.
ಹಾಂ, ಈಜಿ ಮಾ, ಎಳ್ಳುಂಡಿ ಆಗಲಿ ಶೇಂಗಾದ ಉಂಡೆ ಆಗಲಿ ಎಲ್ಲ ಕಡೆ ಫುಲ್ ಈಜಿ ಅದಮ್ಮ.
ಎಳ್ಳು
ಏನು ಮನುಷ್ಯನಿಗೆ ಏನು ಮುಂದೆ ಹುಟ್ಟಿಲ್ಲ ಇವೇನು, ಹೌದಿಲ್ಲ?
ಅದಂತೆ.
ಮನುಷ್ಯರಿಗೆ ಎಲ್ಲ ಗೊತ್ತಾಗೋದು. ಈಗ ನೋಡಿ ಶೇಂಗಾ ನಾನು ಈ ಥರ ಸ್ವಚ್ಛ ಮಾಡ್ಕೊಂಡೆ ರೀ. ಇದಕ್ಕೆ ಏನು ಮಾಡೋಣ ಅಂತ ಹೇಳಿದ್ರೆ ಪುಟಾಣಿ ಹಿಟ್ಟು ಹಾಕೊಂಬಿಡೋಣ.
ಶೇಂಗಾಕ್ಕೂ ಪುಟಾಣಿ ಹಿಟ್ಟ?
ಮತ್ತು ಪುಟಾಣಿ ಹಿಟ್ಟಿದ್ರೆ ಹಾಕವಮ್ಮ ಅವು, ಇಲ್ಲ ಅಂತಂದ್ರೆ ಚಿಕ್ಕಿ ಆದಂಗೆ ಹಾಕವು.
ಹಾಂ, ಅದೇ ಚಿಕ್ಕಿ ಮಾಡ್ತಾರ ಅವ್ರು.
ಹಂಗೆ ಹಾಕವು. ಪುಟಾಣಿ ಹಿಟ್ಟು ಹಾಕೋಣ. ಆಮೇಲೆ ಕಡೆ ಕೊಬ್ಬರಿ ಶುಂಠಿ ಏಲಕ್ಕಿ ಸುಸ್ತು ಐತಲ್ಲ ಅದು, ಅದನ್ನ ಹಾಕೊಂಬಿಡೋಣ ಅದ್ರೊಳಗೆ.
ಇಲ್ಲಿ ಯಾವ್ದಾರ ದೊಡ್ಡ ಗಿಡ ಐತಂದ್ರೆ ಚಲೋ ಆಗ್ತೈತಿ ನಮಗೆ.
ಎದ್ರದ್ದು ಜೋಕಾಲಿ ಕಟ್ಟಾಕ?
ಜೋಗಾಲಿ ಕಟ್ಟ.
ಅಯ್ಯೋ ಜೋಕಾಲಿ ಭಾಳ ಆತ್ ಬಿಡು ಹಂಗಾದ್ರೆ.
ನಂಗೆ ಭಾಳ ಆಡಾಗ್ಬಿಡ್ತ ಮನಸ್ಸಾಗತೈತಿ.
ಹೌದನಾ? ಇವಾಗ ನೋಡ್ರಿ ಈ ಥರ ಮಿಕ್ಸ್ ಮಾಡಂದ್ರಿ ಅದು ಹಣ ಬರಲಿ ಸ್ವಲ್ಪ.
ಆನ ರೆಡಿ ಆತ ಮಮ್ಮಿ?
ಹಾಂ, ರೆಡಿ ಆತಮ್ಮ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಹಾಕೊಂಬಿಡಮ್ಮ ಈಗ ಇದ್ರೊಳಗೆ.
ಶೇಂಗಾ ಉಂಡಿ ಸ್ವಲ್ಪ ನೋಡವ.
ಸಾಕು ಬಿಡು, ಎಷ್ಟು ತಿಂತ.
ಮತ್ತೆ arshiya ತಿಂದು ಖಾಲಿ ಮಾಡ.
ಹೌದಾ ಅರ್ಶಿ?
ಇಲ್ಲವಾ.
ಅಬ್ಬಾನ ತಿಂದು ಖಾಲಿ ಮಾಡ್ತಾರ.
ತಿನ್ಲಿ ಬಿಡ್ತೀನಿ.
ಎಳ್ಳು ಬಂದ್ವಲ್ಲ ಇದ್ರೊಳಗೆ.
ಎಳ್ಳಂದ್ರೆ ಚಮಚದೊಳಗಿದ್ವು ಅವು, ಆಪ ಇದು ಮಾಡಿದ್ಲಲ್ಲ, ಕೈ ಹಿಡಿದ್ಲಲ್ಲ ಅದನ್ನ.
ಹ್ಮ್.
ಅದಕ್ಕೆ ಅದು ಎಳ್ಳು ಎಳ್ಳು
ಭಾಳ ಆತೇನು ಮಮ್ಮಿ ದಾನ ಇನ್ನು ಕಡಿಮೆ ಕರೆಕ್ಟ್ ಆತ.
ಭಾಳ ಆತಂದ್ರೆ ಪುಟಾಣಿ ಹಿಟ್ಟೈತಿ, ಚಿಂತಿಲ್ಲ ನನಗೆ, ಹಾಕಿ ಕೊಡ್ತೀನಿ ನಾನು.
ಅದಂತೆ.
ಮತ್ತು ನೀನು ಜಾಸ್ತಿ ಉಂಡೆ ಹಾಕು, ಹೌದಿಲ್ಲ?
ಹಾಂ,
ಮತ್ತು ಅದಕ್ಕೆ ಜಾಸ್ತಿ ಆತಂದ್ರೆ ಏನು ಪರವಾಗಿಲ್ಲ ನಮ್ಗೆ.
ಇಲ್ಲಿ ನೋಡ್ರಿಪ್ಪ, ಹಿಂಗೆ ಶೇಂಗಾದ ಉಂಡಿನ ಪಟ ಪಟ ಅಂತ ಅಂದ ಕಟ್ಕೊಂಬಂದ್ರಿ. ಸ್ವಲ್ಪ ಆಣ್ ಇದಿರತ್ತಲ್ರಿ, ಗಟ್ಟಿ ಆಗ್ಬಿಡ್ತಾರೆ, ಆಮೇಲೆ ಕಡೆ ಕಟ್ಟಕ್ಕೆ ಬರಂಗಿಲ್ಲ ರೀ ಅವು.
ನೀನು ಮಸ್ತ್ ಮಾಡ್ತಿ ಬಿಡು ಮಮ್ಮಿ ಶೇಂಗಾ ಉಂಡಿ.
ಅಯ್ಯೋ, ಯಾವ ದೊಡ್ಡ ವಿಷಯ ಶೇಂಗಾ ಉಂಡಿ, ಎಳ್ಳು ಉಂಡಿ.
ಆದಲ್ಲ, ಹಿಂಗ್ ಕೈಲಿಂತ್ರ ನಮಗೂ ಮುರಿಯಾತಾವು ಮಾಡಾಕ.
ಅವು ಯಾಕೆ ಮುರಿತಾವಮ್ಮ? ಹಿಂಗೆ ಬಿಗಿ ಹಿಡ್ದು ಕಟ್ಟಿದೆ ಅಂದ್ರೆ ಕುಡ್ಕೊಂಬಿಡ್ತಾವು ನೋಡು.
ಹಿಂಗಾಗೋಲ್ಲ ನಮ್ಮ ಅದ್ಕ ನಾ ಕುಂತೇನಿ ಇಲ್ಲಿ.
ಅವ್ಯಾ ಕುಂದ್ರ ಕುಂದ್ರ, ಆ ತವಾ ಇಡು ಒಲಿ ಮ್ಯಾಗ.
ಇಟ್ಟೇನಿ.
ಮತ್ತು ಇದನ್ನು ಮಾಡೋದೈತಿ, ಶೇಂಗಾ ಹುರಿದೈತಿ ಮತ್ತೆ ಎದಕ್ಕಂತಂದು ಹೇಳ್ತೀನಿ ಈಗ ನೋಡ್ರಿ. ಅವು ಯಾಕೆ ಮುರಿತಾವು? ಅದೇ ಎಂತ ಮಸ್ತ್ ಆಗತ್ತವ ಎಲ್ಲ. ಈಗಿನವ್ರಿಗೆ ಏನ್ರಿ ಎಲ್ಲ ಬೇಜಾರು. ಈಗಿನವ್ರಿಗೆ ಮಾಡ್ಬೇಕಂತಂದ್ರೆ ಎಲ್ಲ ಅಂಗಡಿಯಾಗ ಎಲ್ಲ ಸಿಗ್ತಾವ, ಈಗ ತೊಗೊಂಬಂದು ತಿಂದ್ಬಿಡ್ಬೇಕಂತಾರೆ. ಅದಕ್ಕೆ ನೀವೆಲ್ಲ ಹಂಗೆಲ್ಲ ಏನು ಮಾಡ್ಬೇಡ್ರಿ ಫ್ರೆಂಡ್ಸ. ನಾನಂತೂ ಮೊದ್ಲ ತೋರ್ಸಾಕತ್ತೀನಿ ರೀ. ಕಟ್ಕೊಂಬಿಡ್ರಿ, ಏರ್ ಹಣ ಹಿಡಿಬೇಡ್ರಿ. ಸ್ವಲ್ಪ ಅದ್ರಾಗ ಆಣ ಇರ್ಲಿ ರೀ, ಆಣ ಬರ್ಬೇಕಿಲ್ಲ ಅಂತಂದ್ ಮತ್ತೆ ಪಣಕ ಆಗ್ಬಿಡತ್ರಿ. ಮತ್ತೆ ಅದು ಸ್ವಲ್ಪ ಆಣ ಇರ್ಲಿ, ಆದ್ರೆ ಏರ್ ಬೇಡ, ಹಂಗಿದ್ರೆ ಸಾಕ್ರಿ.
ನಿನ್ಗೂ ಸೀರೆ ಚೆನ್ನಾಗೆ ತಗೋ ಮಮ್ಮಿ.
ಮಸ್ತ್ ಇದ ಗೋಲ್ಡನ್ ಕಲರ್ ನೋಡಮ್ಮ, ಇದು ಸೇಲ್ ನೋಡೋದು ತೊಗೊಂಬಂದಿದ್ದು ಅವಾಗ ಹಾಕಿದ್ರಲ್ಲ ಸೇಲ್.
ಸೀರೆ ಇದಾ?
ಹ್ಞೂ, ಅವಾಗ ಸೇಲ್ ಹಾಕಿದ್ರಲ್ಲ, ಅವಾಗ ತೊಗೊಂಬಂದಿದ್ದು.
ಹೌದಾ, ಮಸ್ತ್ ಐತ್ ನೋಡಿದು. ಹಿಂದೆ ತುರ್ಬುಕ್ ಹಾಕೊಳ್ಳೋದು ಇದಕ್ಕಲ್ಲ, ಅದ ಹುಬ್ಳ್ಯಾಗ ತಗೊಂಬಂದಿ.
ಇದು ಮೊನ್ನೆ ಹೋದಾಗ ತೊಗೊಂಬಂದಿದ್ರಂತ ಹುಬ್ಳಿ ಒಳಗೆ. ಹುಬ್ಳಿ ಹೋದಾಗ ಒಂದು ತೊಗೊಂಬಂದಿರ್ತೀವಿ ನಾವು ಅವನು. ಅವು ಒಂದೇ ಸಲ ಹಾಕಿ ಹಾಕ್ರಿ, ಒಂದು ಮತ್ತೊಂದು ಸಲಕ್ಕೆ ಹೋಗೋದ್ರ ಅಲ್ಲಿ ಮುರ್ದ ಬಿಟ್ಟಿರ್ತಾವ್ರಿ ಅವು. ಹೋಗತ್ತಿಲ್ಲ, ಇಡಂಗಿಲ್ಲ ನಮ್ಮ ಹುಡುಗರು.
ನಾವು ಹಾಕೊಳ್ಳೋದೇ ಇಲ್ಲ ಅದನ್ನ.
ಆರಿಪ, ಇದು ನೀನು ಮೊನ್ನೆ ಜ್ಯುವೆಲರಿ ತೋರಿಸಿದಿಲ್ಲ ನೀನು, ಅವನ್ನ ಹಾಕ್ಯಂಡ್ ತೋರ್ಸಾರಿಪ ಅಂತ ಹೇಳಿದ್ರಮ್ಮ.
ಹಾ ಹಾ, ಅದನ್ನ ಹಾಕೊಂಡಿನಲ್ಲ ಇಲ್ಲಿ, ಎರಡು ಹಾಕೊಂಡೆ ನೋಡಿಲ್ಲ.
ಕಮೆಂಟ್ ಮಾಡ್ಯಾರ, ಹಾಕ್ಯಂಡ್ ತೋರ್ಸಾರಿಪ ಅಂತ ಹೇಳಿ. ಹಾಂ, ಇಲ್ಲಿ ಎರಡು ಹಾಕ್ಯಂಡ್ ನೋಡ್ರಿ. ಹೌದು, ಹಾಕ್ಯಂಡ್ ನೋಡ್ರಿ. ಆರ್ಡ್ರ್ ಮಾಡಿದ್ವಲ್ಲ ಅವು. ಹ್ಞೂ,
ಕೆಳಗಿಂದ ಬೇರೆ ಐತಿ, ಅದು ಮ್ಯಾಲಿಂದ ಬೇರೆ ಐತಿ.
ಮ್ಯಾಗಿಂದು ಅದು ಯಾಕೋ ನಡಕ್ ಒಂದು ಸ್ವಲ್ಪ ಮುರಿದು ಬಿಡ್ತಲ್ಲ ಅದು.
ಯಾವ್ದು? ಹಾ, ಈ ಊದ್ದಿಂದ ಇದ್ದಿದ್ದ ಇಲ್ಲ ಮುರಿತಾ ಅದ.
ಅದು ಹ್ಞೂ ಹ್ಞೂ, ಅದು ಚಂದ ಐತಮ್ಮ.
ಇದು ಬ್ಯಾರೇದು ಆರ್ಡ್ರ್ ಮಾಡಿದ್ವಿ.
ಫಸ್ಟಿಗೆ ಆರ್ಡ್ರ್ ಮಾಡಿದ್ದ ಚಂದ ಐತದ.
ಹೌದು, ಇದು ಬ್ಯಾರೇದು ಆರ್ಡ್ರ್ ಮಾಡಿದ್ವಿ, ಇದು ಮೊದ್ಲಿದ್ದಿದ.
ಹ್ಞೂ ಹ್ಞೂ, ಹೌದು, ಮ್ಯಾಚಿಂಗ್ ಐತೆ ಬಿಡ, ಇರಲಿ.
ಮ್ಯಾಚಿಂಗ್ ಆಗೈತಿ ಅಲ್ಲಿ ಸಾಕು. ಅರ್ಶ ನೋಡಿ ಹೆಂಗನತ.
ಅರ್ಶಿ ಹಂಗತ್ತವ ಆಕೆ. ಅರ್ಶಿ ಏನು ಅರ್ಶಿಯಾಗ ಒಂದು ಸೀರೆ ಉಡಿಸ್ಬೇಕಾಯ್ತು ನೋಡ ನಾವು ಇವತ್ತು.
ಅರ್ಶಿಯಾಗಿ ಉಡ್ಸೊಂದ್ ತಡಿ ತಗೋ ನೆಕ್ಸ್ಟ್ ಟೈಮ್.
ನಾಳೆ ಮಾಡ್ತೀವಿ ಅರ್ಶಿಯ ನಾನು ಕುಡಿ.
ಶಾಲೆ ತಿಕ್ಕಿತ
ನಾಳೆ ಒಂದಿನ ಬಿಡ್ತಾ ತಗೋ.
ಬಿಡಲ್ವಾ ನಾನು?
ಬೇಡ, ಹಂಗೆ ಯಾಕೆ ಮಾಡ್ತಿದ್ವಿ? ಪಂಚಮಿ ಐತಿ, ಪಂಚಮಿ ಸುಟ್ಟಿ ಕೊಟ್ಟಲ್ಲ ನಿಮ್ಮ ಶಾಲೆ.
ಆ ಕೊಡ್ತಾರ ತಡಿ, ಅವಾಗ ಉಡಿಸ್ಬಿಡು ನಕಿಗೆ ಒಂದು
ಹ್ಞೂ, ನಾನು ಇಟ್ಕೊಳ್ಳೋದಿಲ್ವಾ?
ಸೀರೆ ಉಡಿಸಿ ಆಕಿ ಕಡೆ ಒಂದು ರೆಸಿಪಿ ಮಾಡ್ಸೋಣ. ಕಮೆಂಟ್ ಮಾಡ್ದ ಮತ್ತೆ ಎಷ್ಟು ರೆಸಿಪಿ ರೀ ಹಂಗ.
ಮತ್ತೇನು ಮಾಡ್ಬೇಕು? ರೆಸಿಪಿ ಮಾಡಾಕ ನಮ್ಗೆ ಇಷ್ಟನಾ? ಮತ್ತು ಮನಿಯೊಳಗೆ ಮತ್ತು ಅದು ಇದು ಅಂತೇಳಿ.
ಅಡುಗೆ ಮಾಡೋದ ಇಷ್ಟವ ನಮಗ್ ಭಾಳ ಅಂದ್ರ.
ಏನು ಕೇಳ್ರಿ ಫ್ರೆಂಡ್ಸ್, ನಿಮ್ಗೆ ಏನು ಬೇಕಂದ್ರೆ ಮಾಡಿ ತೋರಿಸ್ತೀವಿರಿಪ್ಪ ನಾವು, ಇಂಥದ್ದು ಮಾಡಿ ತೋರಿಸ್ರಿ, ಇಂಥದ್ದು ಮಾಡಿ ತೋರಿಸ್ರಿ ಅಂತ ಹೇಳಂದು ಮಾಡ್ತೀರಿ. ಯಾಕಂತ ಹೇಳಿದ್ರೆ ನಮ್ಗೆ ರೆಸಿಪಿ ಮಾಡೋದಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಅದು ಒಂದು ಚಾನಲ್ ಇದು ಒಂದು ಚಾನಲ್ ಅಂತಂದ್ರೆ ಅದ್ರ ರೆಸಿಪಿ ಇದ್ರಾಗ ಇದು ಅಂತಂದ್ರೆ ಆಗಂಗಿಲ್ಲರಿಪ್ಪ. ನಾವು ಬ್ಲಾಗ್ ಮಾಡ್ತೀವಲ್ರಿ, ಅದು ಅದು ಅಂತ ಹೇಳಿದ್ರೆ ನಮ್ಗೆ ಕವರ್ ಆಗ್ಬಿಡೈತ್ರಿ ವಿಡಿಯೋ. ಅಲ್ಲಿಗೆ ಸಾಯಂಕಾಲದವರೆಗೆ ಅಂದ್ರೆ ಏನಾಕೈತಪ್ಪ ಅಂದ್ರೆ ವಿಡಿಯೋ ನಮ್ಗೆ ಒಂದು ವಿಡಿಯೋ ರೆಡಿ ಆಗ್ಬಿಡೈತಿ ನಮ್ಗೆ ಎಲ್ಲ ಏನು ಮಾಡಾಕತ್ತೀವಿ ಏನಿಲ್ಲ.
ಮುಂಜಾನೆ ಸಾಯಂಕಾಲ ಮಠ ಹಿಡಿದು
ರಾತ್ರಿವರೆಗೂ ಏನು ಮಾಡತ್ತೀವಿ ಏನಿಲ್ಲ ಅಂತೇಳಂದು ಒಂದು ವಿಡಿಯೋ ರೆಡಿ ಆಗ್ಬಿಡೈತ್ರಿ ನಮ್ಗೆ. ಹಾಗಾಗಿ ಅದ್ರಾಗ ಬೇರೆ ಇದ್ರಾಗ ಬೇರೆ ಅಂತ ಹೇಳಿದ್ರೆ ನಮಗೆ ಆಗಂಗಿಲ್ರಿಪ್ಪ ಮಾಡೋದು. ಇಷ್ಟ ಇದು ಆಕೈತ್ರಿ, ಇಷ್ಟ ಕರೆಕ್ಟ್ ಅದೇ ಐತ್ರಿ ಮಾಡೋದು.
ಹೊಟ್ಟೆ ಸಾತೈತ.
ಊಟ ಮಾಡೋ ನೋಡ್ರಿ. ಶೇಂಗಾದ ಉಂಡೆ ರೀ ರೆಡಿ ಅದ ನೋಡ್ರಿ.
ಶೇಂಗಾ ಉಂಡೆನ ತಿಂತೀನಿ.
ಶೇಂಗಾದ ಉಂಡೆ ಎಷ್ಟು ಉಂಡೆ ರೆಡಿ ಮಾಡಿದ್ರಿ ನಾವು. ಇವಾಗ ನೆಕ್ಸ್ಟ್ ಏನು ಮಾಡೋಣ ರೀಪ?
ನೀ ಏನು ಹೇಳ್ತೀಯ?
ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಚೂಡ ಮಾಡೋಣ.
ಚೂಡ. ಹ್ಞೂ.
ಇವು ಲೈಲೆನ್ ಅವಲಕ್ಕಿ ಅಂತಾರ,
ಪೇಪರ್ ಅವಲಕ್ಕಿ,
ಪೇಪರ್ ಅವಲಕ್ಕಿ ಅಲ್ಲಮ್ಮ, ಲೈಲನ್ ಅವಲಕ್ಕಿ ಅಂತಾರೆ ಇವಕ್ಕ.
ಲೈಲನ್.
ಪೇಪರ್ ಅಲ್ಲಿ ಅವಲಕ್ಕಿ ಅಂದ್ರೆ ರಬ್ಬಲ್ ಗತಿ ಇರ್ತಾವು, ಅವು ಇರ್ತಾವ ಅವಲಕ್ಕಿ.
ಹಾಂ.
ಆದ್ರೆ ಅವನ್ ಮಾಡಬಾರ್ದು. ಇವು ಕುರ್ಕುರ್ ಅನ್ನಂಗ ಮಸ್ತ್ ಇರ್ತಾವ ಇವು ಲೈಲನ್ ಅವಲಕ್ಕಿ ಅಂತಂದ್ರೆ ಈ ಥರ ಇರ್ತವೆ.
ಹ್ಞೂ.
ಇವನ್ನೇನು ಮಾಡಂತಂದ್ರೆ ಒಂದು ಇದಕ್ಕೆ ಸಣ್ಣಗೆ ಹಾಕೊಂಡು ಇವನ್ನ ಸ್ವಲ್ಪ ಸಾಣಿಸ್ಕೊಂಬಿಡೋಣ.
ಹಾಂ,
ಹಾಂ, ದೊಡ್ಡ ಪರ ತಂದಿಲ್ಲ ನಮ್ಮ ನಿನ್ನ.
ಸಣ್ಣ ತಂದೇನು.
ಅಯ್ಯೋ, ದೊಡ್ಡ ತರ್ಬೇಕಾಯ್ತು ಪರ ಯಾಕಂದ್ರೆ ಜರ್ಮನಿ ಪರ ತಿತ್ತಲ್ಲ ದೊಡ್ಡದು ಅದನ್ನ ತರ್ಬೇಕಾಯ್ತು. ಹಿಂಗೇನು ಮಾಡೋಣ ಅಂದ್ರೆ ಇವನ್ನ ಸಾಣಿಸ್ಕೊಂಬಿಡೋಣ.
ಹ್ಞೂ, ಹೌದು.
ಸ್ವಲ್ಪ ಧೂಳ ಇರ್ತಾವು, ಪಟ್ನೆ ಅಂತ ಇರುತ್ತಲ್ಲ ಅದ್ರಾಗ. ಈ ಥರ ಸಾಣಿಸ್ಕೊಂಬಿಡೋಣ ಇವ್ನ. ಇದ್ರಾಗ ಹಾಕಿ, ಇದ್ರಾಗ ಹಾಕ್ಲಿ ಹಂಗಾರೆ ಇವ್ನ.
ಇದಾತ ಈಗ ಶೇಂಗಾ ಉಂಡೆ, ಎಳ್ಳು ಉಂಡೆ.
ಹಾಂ, ಅವೆರಡು ಮುಗಿದಮ್ಮ.
ಈಗ ನೆಕ್ಸ್ಟ್ ಅದೇನು?
ಹ್ಞೂ, ಸಾಕಲ್ಲ ಅದಿಲ್ಲ. ನೀವು ತಿನ್ನಂಗಿಲ್ಲ ಜಾಸ್ತಿ ಸ್ವೀಟ್.
ಸಾಕ್ವಾ.
ಶೇಂಗಾದುಂಡಿ ಇವನ್ ಹೇಳ್ತೀನಿ ನಾನು, ಸಾಕದಿಲ್ಲ ಅಷ್ಟಿಷ್ಟ.
ಹ್ಞೂ, ಆದಂದ್ರೆ ಮತ್ತೆ ಮಾಡಕ್ಕೆ ಬರ್ತೈತಿ.
ಹ್ಞೂ ಹ್ಞೂ ಮಾಡ್ಕೊಡ್ತೀನಿ ತಗೋ, ನಾನು ತಿಂತೀನಿ ಅಂತ ಹೇಳಿದ್ರು ಯಾರು ಬೇಡ ಅಂತಾರೆ, ಮಾಡ್ತೀನಿ ನಾವು. ಇವನ್ನೇನು ಮಾಡೋಣ, ಹಿಂಗೆ ಸಾಣ್ಸ್ಕೊಂಡು ತಕೊಂಬಿಡೋಣ. ನೋಡಿ ಧೂಳ ಹೆಂಗೈತೆ ನೋಡಿ ಧೂಳ.
ಹ್ಞೂ.
ನಾರಿಪ ಬಾಳಿಗೆ ಕಾಯಿ ಕಿಟ್ಟೈತಿ, ಎಣ್ಣೆ ಹಾಕಮ್ಮ ಇದಕ್ಕೆ.
ಹ್ಞೂ. ಎಣ್ಣೆ ಹಾಕ್ಲ?
ಹ್ಞೂ, ಎಣ್ಣೆ ಹಾಕ ಒಂದು ಸ್ವಲ್ಪ ಜಾಸ್ತಿನ ಹಾಕಮ್ಮ. ಅವು ಅರ್ಧ ಕೆಜಿನ ಎಷ್ಟು ಹಾಕೊಂಡಾಗ ಒಂದು ಪರ ತುಂಬಿ ಹೋಗು ಚೂಡ.
ತಿನ್ನಾತ್ರ ಕಮ್ಮಿ ಹಾಕ ಬಿಡು ಮಮ್ಮಿ.
ಹಾಂ, ತಿನ್ನಾಕತ್ರಿ ನೀಡಾಕೋತದ ಮತ್ತೆ ನೋಡಿ, ತಿನ್ನಾಕತ್ರ ಕಡಿಮೆ ಹಾಕೋಂತ್ರಿ.
ಹಾಗಲ್ಲ ಎಣ್ಣೆ ಈಗ?
ಹಾಂ, ಹಾಕಮ್ಮ ಎಣ್ಣೆ ಹಾಕಿ.
ಎಣ್ಣೆ ಬಿಸಿ ಆಗಿಲ್ಲ ಅದು. ಏ, ಎಣ್ಣೆ ಬಿಸಿ ಆಗಿಲ್ಲ
ಬಾಳಿಗೆ ಬಿಸಿ ಆಗಿಲ್ಲ ಜನ ಹಾಕೈತಗ ಸಾಕು.
ನೋಡು ಮಮ್ಮಿ.
ಹ್ಞೂ, ಹಾಕು ಹಾಕಿನ ಸ್ವಲ್ಪ ಹಾಕ. ಹ್ಞೂ, ಬಿಡು ಸಾಕು.
ಸಾಕಾ?
ಹ್ಞೂ, ಭಾಳ ಆತನ ಮತ್ತೆ, ಭಾಳ ಆತನ.
ಹಾಂ, ಇರ್ಲಿ ಬಿಡಾಕೈತದ. ಮತ್ತು ಪರ ತುಂಬೈತಂದ್ರೆ ಬಾಳ್ಗೆ ಇದಾಗ್ತದೆ.
ಏ ಭಾಳ ಆಕೈತೆ ನೋಡಿ ಮತ್ತೆ ಅಂತ ಇರ್ಲಿ ಬಿಡಿ, ಇರ್ಲಿ ಅಂತಂದ್ರೆ.
ಒಲಿ ಹಚ್ಚ ಮಮ್ಮಿ.
ಹಾಂ, ಹತ್ತೈತಿ ಮಾದ.
ಹತ್ತೈತ್ಯಾ?
ಹ್ಞೂ, ಹತ್ತೈತಿ. ಹ್ಞೂ, ಇವಾಗ ನೋಡ್ರಿ ಎಣ್ಣೆ ಕಾಯಕೈತಿ ಏನ್ರಿ ಹಾಕಂದ್ರೆ ಸಾಸಿವೆ ಜೀರಿಗೆ ಹಾಕಿದ್ರೆ ಗೊತ್ತಾಕೈತ್ರಿ. ಚಟಪಟ ಒದ್ದಾಡಕತ್ತು ಸಾಸಿವೆ ಜೀರಿಗೆ ಎಣ್ಣೆಗಂದ್ರೆ ಎಣ್ಣೆ ಕದೈತಿ ಅಂತ ಅರ್ಥ.
ಎಣ್ಣೆ ಕಾದೈತಂತ ಅರ್ಥ.
ಹ್ಞೂ, ಕದೈತನವ ಎಣ್ಣೆ ಕದೈತೆ.
ಕಾದೈತಿ. ಹ್ಞೂ.
ಹ್ಞೂ, ಈಗ ಏನು ಮಾಡೋಣಪ್ಪ ಅಂತ ಅಂದ್ರೆ ಜೀರಿ ಮ್ಯಾಗ ಬರಕತ್ವ, ಸಾಸಿ ಬರೋಲ್ಲನ.
ಜೀರಿಗೆ ಮ್ಯಾಗ ಬರದವ. ಅದು ಕೆಳಗೆ ಕುಂದಿರ್ತೈತೆ ಮಮ್ಮಿ.
ಹ್ಞೂ, ಏನ ನೋಡ್ರಿಪ್ಪ, ಏನೋ ಎಣ್ಣೆ ಕಾಯಿ ಕಾದೈತಿಲ್ಲ ಅಂತ ನೋಡಕ ಏನೋ ಸ್ವಲ್ಪ ಹಾಕಿದಾಗನ ಗೊತ್ತಾಕೈತ್ರಿ ಅದು ಎಣ್ಣೆ ಕಾದೈತಿಲ್ಲ ಅಂತ ಹೇಳಂದ್ರಿ. ಆಮೇಲೆ ಕಡೆ ಎಲ್ಲ ಉಗ ಬರ್ಬೇಕ್ರಿ ಎಣ್ಣೆ ಕಾದ್ ಕಾದ, ಅವಾಗ ಗೊತ್ತಾಕೈತಿ ಹೊಗೆ ಬರಾಕತ್ತ ಈಪ್ಪ ಎಣ್ಣೆ ಕಾದೈತಿ ಅಂತ ಹೇಳಂದು. ಇವಾಗ ನೋಡ್ರಿ ಎಣ್ಣೆ ಕಾದು ಮತ್ತು ಸಾಸಿವೆ ಜೀರಿಗೆನ ಚಟಪಟ ಅಂತ ಅಂದ್ ಸಿಡ್ಯಾಕತ್ತಾವ. ಈಗ ಏನು ಮಾಡೋಣಪ್ಪ ಅಂದ್ರೆ ಶೇಂಗಾ ಹಾಕೊಳ್ಳನ್ರಿ. ಇವು ಹುರಿದಿಲ್ಲ ರೀ ನಾ ಶೇಂಗಾ, ಡೈರೆಕ್ಟ್ ಎಣ್ಣೆ ಒಳಗೆ ನಾನು ಫ್ರೈ ಮಾಡ್ಬೇಕಂತಂದು ಏನು ಮಾಡಿನಪ್ಪ ಅಂತ ಹೇಳಿದ್ರೆ ಇದ್ರೊಳಗೆ ಹಾಕಿದೆ ನಾನು. ಈಗ ಏನು ಮಾಡೋಣ ಅಂದ್ರೆ ಕೈ ಇಡನ್ರಿ ಸ್ವಲ್ಪ. ಇದು ಭಾಳ ಹೊತ್ತಂಗೆ ಆಗೋದು ಬೇಡ್ರಿ, ಸ್ವಲ್ಪ ಕೆಂಪಾಗೋದು ಅಂತ ಹೇಳಿದ್ರೆ ಮತ್ತೆ ಬೇರೆ ಬೇರೆ ಐಟಮ್ ಎಲ್ಲ ಆ್ಯಡ್ ಮಾಡ್ಕೊಳ್ರಿ.
ಇವಾಗ ನೋಡ್ರಿ ಲೈಟಾಗಿ ಶೇಂಗಾ ಇದು ಫ್ರೈ ಆಗಕತ್ತಾವು. ಈಗ ಏನು ಮಾಡಪ್ಪ ಅಂದ್ರೆ ಸ್ವಲ್ಪ ಕೊಬ್ಬರಿ ಹಾಕೊಳ್ಳನ್ರಿ, ಒಣ ಕೊಬ್ಬರಿ ಇದು ಕಟ್ ಮಾಡೋಂಥ ಒಣ ಕೊಬ್ಬರಿ ಹಾಕೊಳ್ಳನ್ರಿ. ಆಮೇಲೆ ಕಡೆ ಪುಟಾಣಿ ರೀ, ಪುಟಾಣಿ ಹಾಕೊಳ್ಳೋಣ. ನಿಮ್ಗೆ ಎಷ್ಟಿಷ್ಟು ಬೇಕಾಗುತ್ತಾ ಅಷ್ಟು ಹಾಕೋರಿ, ನಡೀತ್ರಿ. ಅದೇನು ಇಷ್ಟ ಅಂತೇನಿಲ್ರಿ. ಜಾಸ್ತಿ ಇದ್ದು ನಿಮ್ಮ ಚೂಡ ಗಿಡ ಏನ್ರ ಏನು ಮಾಡಕತ್ತಿರ್ತೀರಿ ನೋಡ್ರಿ, ಅವು ಜಾಸ್ತಿ ಇದ್ದು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಕಡಿಮೆ ಇದ್ದು ಅಂತ ಹೇಳಿದ್ರೆ ಕಡಿಮೆ ಹಾಕೊಳ್ರಿ. ನನ್ ಜಾಸ್ತಿ ಅದಾವ್ರಿಪ್ಪ ಇಲ್ಲಿ, ಹಂಗ ನಾ ಜಾಸ್ತಿನ ಹಾಕೊಳಕತ್ತೀನಿ ರೀ.
ಶೇಂಗಾ ಚಟ್ಪಟ್ ಸಿಡ್ಯಾತೈತ್ವಾ.
ಹಾಂ, ಸಿಡಿತಮ್ಮ ಮತ್ತೆ ಎಣ್ಣೆ ಒಳಗೆ. ಈಗ ತಂಪಲ್ಲ, ಅವು ಮೊದ್ಲ ತಂಪಾಗಿರ್ತಾವ ಈಗ, ಮತ್ತೆ ಎಣ್ಣೆ ಒಳಗೆ ಹಾಕೋದ್ರೊಳಗೆ ಅಂದ್ರೆ ಸಿಡ್ಯಾಕ ನಿಂದಿರ್ತಾವ.
ಬುರುಗ್ ಬರತ್ತಲ್ಲ ಮಮ್ಮಿ ಶೇಂಗಾ.
ಹಾಂ, ಇದು ಪುಟಾಣಿ ಹಾಕಿದ್ನೆಲ್ಲ ಬರ್ತೈತಿ, ಅದಕ್ಕೇನಿಲ್ಲ, ಹಂಗೆ ಆಗತ್ತವು. ಮತ್ತೆ ಇದನ್ನ ಹಾಕೋದ್ರಾಗ ಅಂದ್ರೆ ಪುಟಾಣಿ ಅದೆಲ್ಲ ಹಾಕಿ ಇಲ್ಲ ಏನಾಗಲ್ಲ.
ಮತ್ ನಾನು ಹೆದರಿದೆ.
ಈಗ ಸ್ವಲ್ಪ ಗೋಡಂಬಿ ಹಾಕೊಳ್ಳೋಣಮ್ಮ, ಭಾಳ ಬೇಡ, ಅಲ್ಲೊಂದು ಅಲ್ಲೊಂದು ಅಷ್ಟ ಸಿಗ್ಬೇಕು ಹಂಗೆ ಹಾಕೊಳ್ಳೋಣ.
ಹ್ಮ್
ಗೋಡಂಬಿ ಯಾಕಂದ್ರೆ ದುಬಾರಿ ಭಾಳ ಅದಾವ, ಅದಕ್ಕೆ ರೇಟ್ ಜಾಸ್ತಿ ಅದಾವ, ಅದಕ್ಕೆ ಅಲ್ಲೊಂದು ಅಲ್ಲೊಂದು ಅಷ್ಟ ಸಿಗ್ಬೇಕಂದ್ರೆ ಟೇಸ್ಟ್ ಆಗ್ತಾವು.
ಹ್ಮ್ ಅದ ಮತ್.
ಈಗ ಈ ಥರ ಮಿಕ್ಸ್ ಮಾಡೋಣ ನೋಡ.
ಹಾ
ಕೈ ಆಡ್ಕೊಂತ ಇರ್ಬೇಕು ಅವನು.
ಹೌದು,
ಇಲ್ಲ ತಂದ್ರೆ ಹೊತ್ತಿ ಬಿಡ್ತಾವ, ಕೆಳಗಿನ ಕೆಳಗ ಹೊತ್ತವು, ಮ್ಯಾಗಿನ ಹಂಗೆ ಕುತ್ಕೊಂಡ್ಬಿಡ್ತಾವ ಮತ್ತವು.
ಶೇಂಗಾದೈತಲ್ಲ ಜಲ್ದಿ ಹೊತ್ತತೈತಿ.
ಅದಕ್ಕೆ ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ.
ಬೆಳ್ಳುಳ್ಳಿ.
ಹಾಂ, ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಹಾಕಿದ ಮೇಲೆ ಒಂದೆರಡು ಹಸೆಕಾಯಿ ಹಾಕೊಳ್ಳೋಣ, ಚಲೋ ಆಕೈತಿ ಇದು.
ಹಾ,
ಹಸೆಕಾಯಿ ಹಾಕೊಳ್ಳೋಣ. ಒಣಕಾಯಿನ ಹಾಕೋಬೋದು, ಹಸೆಕಾಯಿನ ಹಾಕೋಬೋದು, ಏನು ಅದಕ್ಕೆ ಏನಾಗಂಗಿಲ್ಲ,
ಒಣಾಕೆ ಹಾಕಿದ್ರಿನ ಟೇಸ್ಟ್ ಆಕೈತಿ.
ಟೇಸ್ಟ್ ಆಕೈತಿ. ನಾನು ಹಸೆಕಾಯಿ ಹಾಕಕತ್ತೀನಿ.
ಹಾ.
ಆಮೇಲೆ ಕಡೆ ಕೆಂಪು ಖಾರನ ಹಾಕ್ತೀನಿ, ಒಂದೆರಡು ಚಂದ ಕಾಣಲಿ ಅಂತ ಅನ್ನೋದಕ್ಕೆ ಹಸೆಕಾಯಿ ಹಾಕಿದ್ದೆ ನಾನು ಉದ್ದ ಹೆಚ್ಚಿ.
ಹ್ಮ್
ಹಾಕೊಳ್ಳನ್ರಿ, ಕರಿಬೇ ಹಾಕೊಳ್ಳನ್ರಿ.
ಸಿಡಾತೈತವ ನಂಗ.
ಕರಿಬೇ ಹಾಕಿ ಈಗ ಮಿಕ್ಸ್ ಮಾಡೋಣ ಹಿಂಗೆ.
ಇವಾಗ ಕೆಂಪಗಾಗತ್ತವ ಮಮ್ಮಿ ಅವು.
ಮತ್ತೆಲ್ಲ ಹೊತ್ತಿ ಬಿಡ್ತಾವ, ಮೊದ್ಲ ಕೆಂಪ ಮಾಡಿದ್ರೆ ನಾವು ಇವೆಲ್ಲ ಹಾಕೋರಿಗೆ ಹೊತ್ತಿ ಬಿಡ್ತಾವು.
ಹ್ಮ್
ಒಂದೊಂದು ಒಂದೊಂದು ಹಾಕೋಂತ ಬಂದ್ವಿ ಅಂತಂದು ಇಲ್ಲಿಗೆ ಲೆಕ್ಕಕ್ಕೆ ಬಂದ್ವಿ ಈಗ ಅವು.
ಹಾ.
ಇಲ್ಲದ ಇಷ್ಟೊತ್ತಿಗೆ ಹೊತ್ತಿ ಹುರ್ಕಡ್ಲೆ ಆಗಿ ನಿಂದಿರ್ತದ ಒಟ್ಟು. ನೋಡ, ಈಗ ಅರ್ಶಿನ ಪುಡಿ ಮತ್ತು ಖಾರ ಹಾಕೊಳ್ಳೋಣ.
ಹ್ಮ್ ಹಾ.
ಉಪ್ಪು ಅಂತ ತಗೊಂಬರ್ರಿ.
ಅರ್ಶಿನದ ಪುಡಿ ಹಾಕಿರಿ ಈಗ.
ಹಾಂ, ಹಾಕಿ ನಿಮ್ಮ ಈಗೇನು ಮಾಡೋಣ, ಸ್ವಲ್ಪ ಖಾರ ಪುಡಿ ಹಾಕೊಳ್ಳೋಣ. ಸ್ವಲ್ಪ ಹಾಕೋಣ, ಭಾಳ ಖಾರ ಮಾಡೋದು ಬೇಡ, ಇಷ್ಟು ಹಾಕೋಣ ಸಾಕು. ಹಸಿಕಾಯಿನ ಹಾಕಿವೆ. ಈಗೇನು ಅಂದ್ರೆ ಮಿಕ್ಸ್ ಮಾಡ್ಕೊಂಡು ಇಳಿಸ್ಕೊಂಬಿಡೋಣ. ಕೆಳಗೆ ಸಾಕಷ್ಟ.
ಇಷ್ಟ.
ಸಾಕಮ್ಮ. ಆಮೇಲೆ ಕಡೆ ಸಕ್ಕರೆ ಅದು ಹಾಕ್ಬೇಕಾ, ಉಪ್ಪನ್ನ ಕೆಳಗೆ ಇಳಿಸಿ ಅಂತ ಹಾಕೋಣ. ಉಪ್ಪು ತರಕ್ಕೆ ಗೆಳೆಯಕಪ್ಪ ಕೆಳಗೈತದ, ಹಾಕಿ ಬರಲಿ.
ಹಾಂ.
ಈಗ ಉಪ್ಪು ಹಾಕೊಳ್ಳೋಣ.
ಮತ್ತು ಬಿದಿಗಿತ್ತು ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಇನ್ನೂ ಸುಡ ಕಾಯಕೈತ್ರಿ, ಏನು ಕುದಿಯಾಕೈತಿ.
ಭಾಳ ಬಿಸಿ ಆಗೈತೆ ಮಮ್ಮಿ ಅದು.
ಹ್ಞೂ, ನೋಡಿ ಈ ಥರ ಮಾಡಿಟ್ಕೊಂಡ್ವಿ ಅಂತ ಹೇಳಿದ್ರೆ ಎಷ್ಟು ದಿನ ಆದರೂ ಕೆಡಂಗಿಲ್ರಿ ಇದು.
ಆಕೆ ಎಲ್ಲಿ ತಗೊಳತಿಲ್ಲ, ನಾ ಇಲ್ಲಿ ಶೇಂಗಾ ಉಂಡಿ ಕದ್ದು ತಿನ್ನತ್ತೇನೆ, ಅದು ತಗೊಳತ್ತಾಳಕಿ.
ಹಾಂ, ಹೌದನ? ಇದು ಎಷ್ಟು ದಿನಾರ ಇಟ್ಕೊಂಡು ನೀವು ಸ್ಟೋರ್ ಮಾಡಿ ಇಡ್ಬೋದ್ರಿ, ಇದು ಏನಾಗಂಗಿಲ್ಲ ನೋಡ್ರಿ. ಈ ಥರ ನಿಮಗೆ ಬೇಕಂದಾಗ ಕಲಸ್ಕೊಂಡು ತಿನ್ಬೋದು ನೀವು. ಯಾಕಂದ್ರೆ ನಮ್ದು ಇದಕ್ಕೆ ಜಾಸ್ತಿ ಆಕತಿ ಏನ್ರಿ ಇದು, ನಾನು ಎತ್ತಿ ಇಟ್ಬಿಡ್ತೀನಿ ಜಾಸ್ತಿ ಆತಂದ್ರೆ.
ಮಸ್ತ್ ಆಗೈತೆ ಮಮ್ಮಿ,
ಏನು ಉಂಡಿ ಚಲೋ ಆಗ್ಯಾವ?
ಮಸ್ತ್ ಅಂದ್ರೆ ಮಸ್ತ್, ಬಾಯ ಕರ್ಗಾತೈತಿ.
ಹೌದಾ? ಹಂಗಾರೆ ತಿನ್ಬೇಡ ನೀನು, ಹಂಗೆ ಬ್ಯಾಗ್ ಇಟ್ಕೊಂಡು ಕುತ್ಕೊಂಬಿಡು.
ಹಂಗಾಟ್ರು ಕರ್ಗಾತೈತಿ. ಆ ಶೇಂಗಾ ಕಡಿಬೇಕು.
ಹ್ಞೂ, ಹೌದಾ? ಮತ್ತೆ
ಮಸ್ತ್ ಆಗೈತೆ ಬಿಡ. ಇನ್ನೂ ಊಟನ ಮಾಡಿಲ್ಲ.
ಇದಕ್ಕೆ ಸಕ್ಕರೆ ಪುಡಿ ಬೇಕ್ರಿ. ಸಕ್ಕರೆ ಪುಡಿ ಆಲ್ರೆಡಿ ನಮ್ಮ ಮನೆಯೊಳಗೆ ಐತ್ರಿ, ಪಚಂಗ್ಯಾಕ ಆಗುದ್ರಿ ಸಕ್ಕರೆ. ಸಕ್ಕರೆನ ಅವಾಗಿಂದ ರೀ, ಪುಟಾಣಿ ಹಿಟ್ಟನ ಅವಾಗಿಂದ ನಮ್ದದ, ಕೊಬ್ಬರಿ ಸುಸ್ಲುನ ಅವಾಗಿಂದ ರೀ. ಏನು ಇವಾಗ ಸ್ವಲ್ಪ ಹಗರ ಆದ್ವಿ ನಾವು, ಏನು ಅದನ್ನೇನು ಮಿಕ್ಸಿ ಹಾಕೋಲಿಲ್ಲ. ಇವಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಹಾಕೊಂಬಿಡೋಣ ಇದ್ರ ಮೇಲೆ. ಇದು ಚುಮ್ಮರಿ ಹೆಂಗೆ ಮಾಡ್ತೀವಲ್ರಿ ಹಂಗೆ ರೀ, ಆದರೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಕೈತ್ರಿ ಇದು, ಮಸ್ತ್ ಆಕೈತ್ರಿ. ಇದಕ್ಕೆ ಎಷ್ಟು ಹಿಡಿತೈತೆ ಅಷ್ಟು ಹಾಕಿಬಿಡ್ತೀವಿ ನಾವು, <laughs> ಡಿಫ್ರೆಂಟ್ ಆಕೈತ್ರಿ ಇದು.
ಡಿಫ್ರೆಂಟ್
ಈಗ ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕೊಳ್ಳೋಣ ಈಗ ಅದ್ರ ಮೇಲೆ. ಸಕ್ಕರೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಬಿಡೋಣ. ಇವಾಗ ಏನು ಮಾಡಪ್ಪ ಅಂದ್ರೆ ಸಕ್ಕರೆ ರೀ, ಸಕ್ಕರೆ ಪುಡಿ ಮಾಡಿಟ್ಟಿವ್ರಿ. ಅದು ಸ್ವಲ್ಪ ಗಂಟು ಇದ ಹಿಂಗಾಗೈತಿ, ಸಕ್ಕರೆ ಉಂಡೆ ಆಗೈತ್ರಿ ಅದು.
ಸಕ್ಕರೆ ಉಂಡೆ ಸಾಕ್ ಬಿಡುವ.
ಹ್ಞೂ, ಸಾಕನ್ವ ಇಷ್ಟ? ಹೌದಿಲ್ಲ, ಭಾಳ ಸಕ್ಕರೆ ಆದ್ರೆ ಚಲೋ ಆಗ್ತಾಗಿಲ್ಲ ಬಿಡಂಗಿಲ್ಲ ನಮಗಾರ.
ಆಗಂತೆ.
ಇದೈತೆ ನಾ ಸಕ್ಕರೆದು ಗಂಟು. ಹ್ಞೂ, ಈಗ ಏನು ಮಾಡಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಈಗ ಮಿಕ್ಸ್ ಮಾಡೋಣ. ಇನ್ನೂ ಭಾಳ ಐತ್ರಿ ಇದು ಸೇರ್ವ, ನಾನು ಎಷ್ಟು ಬೇಕಾಕೈತಿ ತೊಗೊಂಡು ನೋಡಂತರಿ ಅಂತಂದು ಸ್ವಲ್ಪ ಸ್ವಲ್ಪ ಹಾಕಾಕತ್ತೀನಿ ರೀ.
ಬಿಸಿ ಬಿಸಿ ಇದ್ದಾಗ ಹಾಕ್ಬಾರ್ದು, ಅದು ಮೆತ್ತಗಾಕೈತಲ್ಲ ಮಮ್ಮಿ.
ಹ್ಞೂ, ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ.
ಅರ್ಶಿನ ಕೈ ಆಡತಾಳ್ರಿ ಮಮ್ಮಿ ಸರಿ.
ಸುಡು ಸುಡೋದು ಹಾಕ್ಬೇಡ ಅಂತ ಬೇಕತ್ತಾಳ ನನಗೈತಿ, ಸುಡ್ದೈತೇನ ಅದು ಅಂತಂದು.
ಹಾಂ, ಅದಕ್ಕೆ ಅಕ್ಕಿ ಕೈ ಆಡತಾಳೆ.
ಹ್ಞೂ
ಹಾಕ್ ಮಮ್ಮಿ, ಇನ್ನೂ ಒಣ ಒಣಗಾದು, ಸುಡು ಸುಡು ಹಾಕ್ಬೇಡ ಅನ್ನತಾಳೆ.
ಹ್ಞೂ ಹಾಕ್ತೀನಿ ತಗೋ. ಹಾಂ, ಮತ್ತು ಕೈಗೆ ಸುಡ್ತಂದ್ರೆ ಏನು ಮಾಡ್ತೀವಿ ಮತ್ತೆ.
ಹಾಂ,
ಹ್ಞೂ, ಎಣ್ಣೆ ಎಣ್ಣೆ ಹಾಕಿಲ್ ತಗೋ ನಾನು. ಎಣ್ಣೆ ಎಣ್ಣೆ ಮತ್ತೆ ಬೇಕಂದ್ರೆ ಅವಲಕ್ಕಿ ಪವಲಕ್ಕಿ ಏನಾರ ಮಾಡ ಮುಂದೆ ಬರ್ತೈತೆ ಅದು ಹಾಕಿ ಹಾಕಿ.
ಇಲ್ಲಿ ಮಳಿ ಬರತ್ರಿಪ್ಪ. ನಮ್ಮ ಮಮ್ಮಿ ಆ ನೀರ್ದೊಳಗೆ ಕೈ ತಕೊಳಟ. ಹಾಂ ಹಾಂ,
ಇಲ್ಲಮ್ಮ, ಅರಿವಿ ಇದ್ದು ಆಗಲಾಗಿಲ್ಲಿ ಅರ್ಬಿನ ಇಲ್ಲ ಅಂತಂದು ನೋಡಕ್ ಬಂದೆ ನಾನು ಅವನ.
ನೋಡಕ್ ಬಂದ್ಯಾ? ವಾ, ಜೋರ್ ಬರತೈತಿ ಬಾ ಮಮ್ಮಿ, ಚಲೋ ಅನಿಸ್ತೈತಿ.
ಎಷ್ಟು ಚಲೋ ಅನಿಸ್ತೈತಲ್ಲ.
ಭಾಳ ಜೋರ್ ಬರತ್ರಿ ಮಳಿ.
ಮಳ್ಯಾಗ ಆಟ ಆಡಿಸ್ಬೇಕು ಅನಿಸ್ತೈತ್ರಿ. ಮಳ್ಯಾಗ ಆಟ ಆಡಿದ್ರೆ ಆಮೇಲೆ ನಾವು ದವಾಖಾನೆ ಅಡ್ಡಾಡ್ಬೇಕಾಗ್ತದೆ. ಹಂಗಾಗಿ ಬ್ಯಾಡ ಮಳ್ಯಾಗ ಆಟ ಆಡೋದು ಈಗ. ಅಯ್ಯೋಯ್ಯೋ ಜೋರ ಬಂತ್ರಿ ಮಳಿ.
ಚುಮ್ಮರಿ ಅದಾವ್ರಿ, ಚುಮ್ಮರಿ ಒಂದೆರಡು ಕಲಸ್ಕೊಂಬಿಡೋಣ. ಅಂದ್ರೆ ಉಳ್ದೈತ್ರಿ ಇದು ಗ್ರೇವಿ ರೀ, ಹಾಗಾಗಿ ಹಾಕೊಳ್ಳೋದ್ರಿ ಇದು.
ಆ ಮಮ್ಮಿ, ಈ ಮಳ್ಯಾಗ ಇದು ಏನವ ಇದು ಚೂಡಾ, ಆಮೇಲೆ ಬಿಸಿ ಬಿಸಿ ಚಾ
ಆಮ ಹ್ಞೂ ಹ್ಞೂ ಚುಮ್ಮರಿ
ಮಸ್ತ್ ಆಕೈತಿ. ಚಾ ಮಾಡ್ಬಿಡಿ, ಇಲ್ಲೇ ತಿಂದು ಹೋಗೋಣ.
ಚಾ ಒಂದು ಮಾಡ್ಬೇಕಾ? ಬೇಡ, ಅಲ್ಲೇ ಕೆಳಗೆ ಹೋಗೋಣ ನಡ್ರಿ. ಅಲ್ಲೇ ಕೆಳಗೆ ಹೋಗಿ.
ಊಟಾನು ಮಾಡಿಲ್ರಿ ನಾನು ಇವತ್ತು.
ಹಾಂ, ಊಟನೇ ಇಲ್ರಿಪ್ಪ ನಮ್ದಿನ್ನ. ಬೆಳಗ್ಗೆನ ಒಂದಿಟ್ಟು ಉಪ್ಪಿಟ್ಟು ಉಂಡಾರ ನಾವು ಇವತ್ತು ಅವ್ರು ಕೂಡ.
ಟೈಮ್ ಆಗಲೇ 4 ಆತು.
ಹಾಂ, ನಮ್ಮ ಇವ್ರ ಅಮ್ಮ ಹೊಂಟಿದ್ರಲ್ರಿ ಊರಿಗೆ, ಅವಾಗ ನಾವು ಸ್ವಲ್ಪ ಉಪ್ಪಿಟ್ಟು ತಿಂದ್ವಿ ಅವ್ರು ಕೂಡ ಕುತ್ಕೊಂಡು. ಅವಾಗ ಉಂಡಿದ್ದ ನಾವು, ಏನು ತಿಂದೇ ಇಲ್ರಿ ನಾವು. ಇಲ್ಲ ನೋಡ್ರಿ, ಚುಮ್ಮರಿನ ರೆಡಿ ಆದ್ರಿ ಈಗ.
ಎಳ್ಳುಂಡಿ, ಶೇಂಗಾ ಉಂಡಿ, ಚುಮ್ಮರಿ.
ಲೇಕ್ ಚಲೋ ರೀ ಪೈ.
ನೀನೆಲ್ಲ ಟೇಸ್ಟ್ ಮಾಡಕ್ ಕುಂತೆ ಎಲ್ಲ.
ಅಲ್ಲಿ ಮಮ್ಮಿ ಮಾಡತ್ತಾರ, ಅಲ್ಲೇ ಮಮ್ಮಿ ಮಾಡ್ಬೇಕಾ, ನಾವಿಲ್ಲಿ ತಿಂತಿರ್ಬೇಕ. ಅದ್ರೊಳಗೆ ಮಜಾನ ಬೇರೆ.
ಅಮ್ಮಿ ಬೇಯಂಗಿಲ್ಲ, ಅಮ್ಮಿ ಬೇಯಂಗಿಲ್ಲ.
ಬೈದಾರ, ತಿನ್ಬ್ಯಾಡ ಬಾ ಅಂತಾರ.
ಹ್ಞೂ
ಎಲ್ಲ ಆದ್ಮೇಲೆ ತಿನ್ರಿ ಅಂತಾರ.
ಹ್ಞೂ ಆದ್ರೆ ನಿಮಗೆ ಅದ ಮಜಾ ಅಂದ್ರೆ.
ಆದ್ರೂ ಇದ ಮಜಾ.
ಹ್ಞೂ ಹ್ಞೂ ಹ್ಞೂ
ಇಷ್ಟಿಷ್ಟು ತಿನ್ಬೇಕು ಮಮ್ಮಿ. ಈಗ ಒಂದು ಶೇಂಗಾ ಉಂಡಿ ತಿಂದೆ, ಮಸ್ತಾಗಿತ್ತೆ. ಪೇಪರ್ ಅವಲಕ್ಕಿ ಅಂಕರ ಅದಕ್ಕಿಂತ ಮಸ್ತಾಗಿತ್ತು.
ಹ್ಞೂ ಹ್ಞೂ
ಚಲೋ ಆಗ್ಯಾವ ಪೇಪರ್ ಅವಲಕ್ಕಿ.
ಗೋಡಂಬಿ ಗಿಡಂಬಿ ಎಲ್ಲ ಮಸ್ತಾಗೈತಿ.
ಹ್ಞೂ ತೊಗೊಂಡು ಹೋಗಕತ್ರಿಪ್ಪ. ನಮ್ಮ ಮಾರಿಪ್ಪ ನೋಡ್ರಿಪ್ಪ ಎಷ್ಟು ಉದ್ದ ಕಾಣಕತ್ತ. ಈಕೀಕಿನ ಉದ್ದ ಈಕೆ ಅದಾಳ್ರಿ.
ನೋಡಿಲ್ಲ, ನಾವಿಬ್ರು ಸೇಮ್ ಅದೇವಲ್ಲ.
ಇಲ್ಲ, ನಿದು ಇದೆ ಎತ್ತರ ಈಕಿದೆ.
ಹೌದಾ?
ಹಾಂ, ನಗಿ ಬಂತು ಅರ್ಶಿಯಾಗ.
ಅವ್ವಾ, ಯಾಕೇನೋ ಹತ್ರ ತಗೋ.
ಹ್ಞೂ ಅರ್ಶಿಯಾ ಬಳಿ ಹಾಕೋ ಅಜ್ಜಿ ನೋಡಿದ್ರೊಳಗೆ ಮೊದ್ಲು.
ಇವತ್ತು ಸ್ನಾನ ಮಾಡತ್ತಿದ್ದೆಲ್ಲ ಕಳೆದು.
ಹಾಂ ಹಾಂ, ಇಲ್ಲ ಹಾಕೊಂಬಿಡು, ಅವನ್ಯಾಕೆ ತೆಗ್ದೊಡಕ್ಕೆ ಹೋಗಿದ್ದಿ? ಇಲ್ಲಿ ನೋಡ್ರಿ, ಇವಾಗ ನಾನು ಪ್ಲೇಟಿಗೆ ಸರ್ವ್ ಮಾಡಿದ್ದು ನೋಡ್ರಿ. ನಾನು ಎಷ್ಟು ಚಂದ ಕಾಣಕತ್ತ ನೋಡ್ರಿ ನಮ್ಮ ಉಂಡಿ, ಆಮೇಲೆ ಕಡೆ ಚೂಡ ಚುಮ್ಮರಿ.
ಯಾವೆ
ನಾಗರ ಪಂಚಮಿ ಸ್ಪೆಷಲ್ ಮಾ.
ಸ್ಪೆಷಲ್ ನೀವು ಚೂಡ ಚುಮ್ಮರಿ ಎದಾಗ ಇವು
ಇವು ಚೂಡಮ್ಮ, ಅದು ಚುಮ್ಮರಿ, ಲಡ್ಡು ರೀ. ಅವು ಶೇಂಗಾ ಉಂಡಿ ರೀ, ಅವು ಎಳ್ಳು ಉಂಡಿ ರೀ.
ಎಳ್ಳು ಉಂಡೆ.
ಹಾಂ ರೀ.
ಅಯ್ಯ ಮಸ್ತ್ ಆಗ್ಯಾವಲ್ವೇ?
ಹ್ಞೂ
ಅಯ್ಯೋ ಮಸ್ತ್ ಆಗ್ಯಾವ ಇವು, ಸೂಪರ್ ಆಗ್ಯಾವ ಬಿಡು, ಭಾರಿ ಚಲೋ ಆಗ್ಯಾವ ಬಿಡು, ಅಮೃತ ಆದಂಗೆ ಆಗ್ಯಾವ.
ಸೂಪರ್ ಆಗ್ಯಾವ ನೋಡ್ರಿ, ಅಮೃತ ಆದಂಗೆ ಆಗ್ಯಾವಂತ್ರಿ,
ಹ್ಞೂ
ಟೇಸ್ಟ್ ಆಗ್ಯಾವ.
ಮಸ್ತ್ ಆಗ್ಯಾವ ಬಿಡು.
ಹ್ಞೂ ನಾನು ಒಂದು 2 ದಿನ ಮುಂಚೆ ಕಣ ತೋರ್ಸಿದ್ನಮ್ಮ. ಅಂದ್ರೆ ಉಂಡಿ ಒಬ್ಬೊಬ್ರಿಗೆ ಕಟ್ಟಕ್ ಬರಂಗಿಲ್ಲ, ಅಂಗಡಿಯಾಗಿಂದ ತೊಗೊಂಬಂದಿರ್ತಾರಮ್ಮ.
ಹ್ಞೂ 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 ಹೌದು.
ಏನು ಭಾಳ ಖರ್ಚಿರಂಗಿಲ್ಲ ಏನಿಲ್ಲ ರೀ, ಹೌದಿಲ್ರಿ?
ಹ್ಞೂ
ಮನಿಯೊಳಗೆ ಒಂದು ಪಾವು ಕೆಜಿ ಶೇಂಗಾ ತಂದು ಪಾವು ಕೆಜಿ ಅಂತ ತೊಗೊಂಬಂದ್ರೆ ಅಷ್ಟಕ್ಕೊಂದು ಉಂಡೆ ಆಗ್ತಾವಮ್ಮ.
ಆಕ್ಕವು ನೋಡು, ಮಸ್ತ್ ಆಕ್ಕವು ಬೇ.
ಇನ್ನೂ ಸ್ವಲ್ಪ ಸ್ವಲ್ಪ ತೆಗ್ದೀನಿ ರೀ ನಾನು, ಮತ್ತೆ ಎರಡು ಸ್ವಲ್ಪ ತೆಗ್ದೀನಿ ರೀ, ಅವನು ಸ್ವಲ್ಪ ತೆಗ್ದೀನಿ, ರೊಟ್ಟಿ ಮಾಡಕ್ಕೆ ಅದು ಬರ್ತಾವಂತಂದ್ರೆ.
ಅಂಗ್ಡ್ಯಾಗ ತಂದಿದ್ದು ಈಡಾಗಂಗಿಲ್ಲ.
ಹ್ಞೂ ರೀ, ತೆಗೆದು ಮಾಡೀನಿ ರೀ ನಾನು. ಅಷ್ಟು ಪಾವು ಕೆಜಿ ಒಳಗನ ಅಷ್ಟಕ್ಕೊಂದು ಆಗ್ಯಾವ್ರಿ ಅವು.
ಹ್ಞೂ
ಹಾಗಾಗಿ ಸುಮ್ಮನೆ ಯಾಕೆ ರೊಕ್ಕ ವೇಸ್ಟ್ ಮಾಡ್ತೀರಿ ಅಂಗಡಿ ಹಾಕಿ ಅಂತ ಅಂದು ನಾನು ಒಂದೆರಡು 3 ದಿನ ಮುಂಚೆಕನ ತೋರಿಸ್ಬಿಟ್ಟಿರಿ ನಾನು ಹೆಂಗೆ ಮಾಡಬೇಕು ಮನೆಯೊಳಗನ ಲಡ್ಡು ಅಂತ ಹೇಳಿ ಅಂದು.
ಹ್ಞೂ ಹ್ಞೂ.
ಫ್ರೆಂಡ್ಸ, ನಿಮಗೂ ಎಲ್ಲರಿಗೂ ನಾನು ಮಾಡಿದಂಥ ಲಡ್ಡು ಆಗಿರ್ಬೋದು, ಚೂಡ ಆಗಿರ್ಬೋದು, ಚುಮ್ಮರಿ ಆಗಿರ್ಬೋದು ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೋರಿ, ನಮಗೂ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.